ಆ ನಮ್ಮ ಸರ್ಜೋಡಿ ಕಲಾವಿದ್ರು ಬಹಳ ಚಂದ ಹೇಳಿದ್ರು.
ಏನ್ ಹೇಳ್ತಾರವ ಗುರುಜಿಯವರು?
ಯಾನ ಮಾತ್ ಹೇಳ್ಯಾರ ನೋಡು.
ಏನ್ರವ ಅದು?
ಆ ನಾವು ಬಂದು ದಿಮ್ಮ ಹೊಡೆದಿದ್ದೇವಿ.
ಹಾ.
ಎಷ್ಟಕ್ಕ?
8 ಗಂಟೆಕ.
8 ಗಂಟೆಕ ನಾವು ಬಂದೀವಿ.
ಹಾ.
ಅವ್ರು ಬಹಳ ಲೇಟ್ ಆಗಿ 9 ಗಂಟೆ 10 ಗಂಟೆಗೆ ಬಿಡ ಬಂದಾರ.
ಹಾ.
ಅವ್ರು ಮುಂಜಾನೆ 8 ಆದ್ರೂ ಬಿಡಬೇಡ ಅಂದ್ರ ಅವ್ರು.
ಶಬಾಷ್.
10 ಆದ್ರೂ ಬಿಡಬೇಡ, 8 ಆದ್ರೂ ಬಿಡಬೇಡ.
ಹ್ಮ್.
ನೀವು ಯಾವಾದ ಸತ್ಯದ ಅಷ್ಟೇ ಮಾತಾಡ್ರಿ ಗುರುಗಳ.
ಹೌದ್ ಹೌದು.
ನೀವ್ 8ಕ್ಕ ಬಂದಿರ ಕರ ದಿಮ್ ಹೊಡೆದಿದ್ ಎಷ್ಟೊತ್ತಿಗೆ ಹೊಡೆದಿರಿ?
9ಕ್ಕ.
ಮತ್ತೆ ನಾವು ನೀವು ಕುಡಿಯೋ ದಿಮ್ ಹೊಡಿದದನ?
ಏ, ನೀವೊಂದ್ ಚಾಲ್ ಹಾಡುದವ, ಅವ್ರೊಂದ್ ಚಾಲ್ ಹಾಡೋದು.
ಹಂಗಿಲ್ಲ.
ಹಾ.
ನೀವು ಸುಮ್ಮನೆ ತಪ್ಪು ತಿಳ್ಕೊಂಡು ಕಮಿಟಿಯವ್ರ ಬಾಯಾಗ ನಾನು ಸಿಗಿಸಿ ವ್ಯವಹಾರ ಮಾಡಬೇಡ್ರಿ.
ಹೌದ್ ಹೌದು.
ನೀವು ಮುಂದೆ ಬಂದಿರಿ, ನಾ ಹಿಂದೆ ಬಂದೀನಿ ಅಷ್ಟೇ.
ಹಾ.
ಆ ನೀವು ಹೋದ್ರು ಕೂಡ ನಾವೊಂದು ಚಾಲ್ನ ಹೆಚ್ಚಿಗೆ ಆಡ್ತೀನಿ.
ಹೌದ್ ಹೌದು.
ಯಾಕ ನಾವ್ ಹಿಂದೆ ಬಂದಿದೀವಿ.
ಹೌದ್.
ಹೌದಿಲ್ಲ?
ಹೌದ್.
ಆ ಬಹಳ ಚಂದ ಮಾತಾಡಿದ್ರು ಎಲ್ಲಾರನ್ನ ಉದ್ದೇಶಿಸಿ.
ಹಾ.
ಏನ್ ಹೇಳಿದ್ರು?
ಏನ್ ಹೇಳ್ತಾರೆ ಅವರು?
ಆ ಶಾಂತಕ್ಕ ನೀ ಬಂದಿಲ್ಲ ತಿಳ್ಕೊಂಡು ಜನ ಎದ್ದು ಹೋಗ್ತಾರ.
ಹಾ.
ಆ ನಿನಗ 10 ಸಲ ನಮಸ್ಕಾರವ, ಮೊದಲ ಗಾಡಿ ಇಳದ ತಳಗ ಬಾ.
ಆಮೇಲೆ 20 ಸಲ ನಮಸ್ಕಾರ, ಇನ್ನೊಮ್ಮೆ ಬಾ.
ಆ ನಮಸ್ಕಾರ ಮಾಡಿದ್ರಿ.
ಹಾ.
ಆ ನಮಸ್ಕಾರ ಮಾಡಿ ಮತ್ತೊಂದು ಮಾತು ಹೇಳಿದ್ರು ಅವ್ರು.
ಏನ್ ಹೇಳ್ತಾರವ ಗುರುಜಿಯವರು?
ನಾವಿಟ್ಟು ನಮಸ್ಕಾರ ಮಾಡಿದ್ರು ಕೂಡ ಬರಲ್ಲಾಗ್ಯಾರಪ್ಪ, ನಮಕ್ಕಿಂತ ಅರಟ್ಯಾಳ ಕಲ್ಮೇಶನ್ಕಿಂತ ಶಾಂತಕ್ಕನ ಮ್ಯಾಲ ದೊಡ್ಡದಾಗ್ಯದ ಅಂದ್ರ ಅವ್ರು.
ಶಬಾಷ್.
ಸರ್, ನಿಮ್ಮದು 10 20 ಅಲ್ಲ, ನಾನು 100 ಸಲ ನಿಮ್ಗೆ ನಮಸ್ಕಾರ ಮಾಡ್ತೀನಿ.
ಹಾ.
ನಾವು ನಿಮ್ಮಟ ದೊಡ್ಡವರಲ್ಲ.
ನಿಮ್ಮಟ ತಿಳುವಳಿಕೆ ಅವರಲ್ಲಪ್ಪ, ನಿಮ್ಮಟ ವಜ್ರ ನಾವಿಲ್ಲ.
ನಿಮ್ಮಟ ಶಾನ್ಯಾರಲ್ಲ, ದೊಡ್ಡವರು ಅಲ್ಲ.
ಹಾ.
ನಾವೇನು ಓದ್ಕೊಂಡವರು ಅಲ್ಲ.
ಅಲ್ಲಪ್ಪ ಅಲ್ಲ.
ಆ ನಾವೊಂದು ಮಾತು ಹೇಳ್ತೀನಿ, ಇದ್ರೊಳಗ ಅರ್ಥ ಮಾಡ್ಕೋರ ಅಷ್ಟೇ.
ಏನ್ರಿ ಅದು ಮಾತ?
ಅರಟ್ಯಾಳ ಕಲ್ಮೇಶ್ ಮಾಸ್ತಾರ ಒಂದು ತುಂಬಿದ ಕೊಡ ಇದ್ದಂಗ, ಹಡಲಗ್ಯಾರ ಶಾಂತಾಬಾಯಿ ಮ್ಯಾಲ ಸಣ್ಣ ಚರಿಗಿದ್ದಂಗ.
ಒಡ್ಯಾ!
ಅಮೃತ ತುಂಬಿದ ಕೊಡ ನೀವ್ ಅದಿರಿ.
ನೀವ್ ಅದಿರಪ್ಪ.
ನಾ ಸುಮ್ಮ ಹಾಕಿ ಕೊಟ್ಟಂದ್ರ ಅಮೃತ ಚರಿಗೆ ಒಳಗ ತಗೊಂಡು ಕುಡಿದ ಅಷ್ಟೇ ನನ್ನ ಕೆಲಸ ಅದ.
ನಮ್ಮ ತೆಮಿಗೆ ನಾವು ಸುಮ್ಮ.
ಹಾ, ಇವತ್ತ ಸಬಕ ಮತ್ತು ನಮಗ ಅಮೃತ ನೀಡೋ ಕೆಲಸ ಅಟ್ಟೆ ನಿಮ್ಮದ ಅದ.
ಹೌದ್ ಹೌದು.
ಕರೆದ್ರ ಗುರುಗಳ ತಿಳ್ಕೊಂಡು ನಾವ್ ಎದ್ದು ಬಂದಿದ್ದ ಕರೆ ಅದ.
ಕರೆ ಅದ.
ಎದ್ದು ಬರೋಣ ಮತ್ತೊಂದು ಮಾತಂದ್ರ ಅವ್ರು.
ಏನಂತಾರವ?
ಆ ಶಾಂತಕ್ಕನ ಬೌಡಿಗಾಡ ಬರ್ಲಕತ್ತಾನ.
ಶಬಾಷ್.
ಕರೀದು ನೀವೇ, ಮತ್ತ ಮಾತಾಡ್ದು ನೀವೇ.
ಅಂದ್ರ ಹೂವಿನ ಹಾರ ಹಾಕವ್ರು ಇವ್ರೆ, ಹೂವಿನ ಬಾಂಬ್ ಬಿಡವ್ರು ಇವ್ರೆ.
ಹಿಂಗ ಮಾಡ್ಬೇಡ್ರಿ ಗುರುಗಳ.
ಹೌದು.
ಆ ನೀವೆಲ್ಲಾ ಮ್ಯಾಲಿನ ಜೋಡಿ ಹಾಡಿಕೆ ಮಾಡಿರಿ ಕರೆ, ಎಲ್ಲಾ ಮ್ಯಾಳ್ದಂಗ ನಾ ಅಲ್ಲ.
ಹಾ.
ಈ ತಂಗಿ ನೀವು ಹಂಗ ನೀವು ತಿಳ್ಕೊಂಡಂಗ ಅಲ್ಲ.
ಅಲ್ಲ.
ನೀವ್ ಯಾವ ರೂಟ್ ಹಾಕಿ ಕೊಡ್ತೀರಿ ಆ ರೂಟಿನಾಗ ನಡೆದ ಅಟ್ಟೆ ನನ್ನ ಕೆಲಸ ಅದ.
ಹೌದವ ಹೌದು.
ಹೌದಿಲ್ಲ?
ಹೌದ್.
ಆ ತಪ್ಪು ಮಾತಾಡಿ ಮಂದಿ ಹಂಗ ಕಚ್ಚಿ ಬಿಚ್ಚಿ ಮಾತಾಡಿ ಅರಟ್ಯಾಳ ಕಲ್ಮೇಶ್ ಅಣ್ಣನ ಮರಾದಿ ಕಳಿ ಅಂತ ತಂಗಿಕಿ ಅಲ್ಲ.
ಹಾ. ಅಲ್ಲ.
ನೀವು ಸುಮ್ಮನೆ ಮಂದಿಗೆ ಮಾತಾಡ್ದಂಗ ತಳಗಿಳದ ಬಾ ನೀನು.
ಹಾ. ಹೋ.
ಆ ಮೊದಲು ದಿಮ್ ಇಡ್ರಿ.
ಹೇಳ್ರಿ.
ಎಲ್ಲಾರು ನೀನ್ ಎಬ್ಬಿಸ್ ಕಳಿಸ್ತಾಳ ಶಾಂತಕ್ಕ 3 ಗಂಟೆಕ್ಕ.
Tata Birla, ACC cement.
Tata Birla, ನೀವ್ ಹಿಂಗ ತಿಳ್ಕೊಬೇಡ್ರಿ, ಹಿಂಗ ಅನ್ನಕ್ ಹೋಗ್ಬೇಡ್ರಿ.
ಇಲ್ಲ, ಹೌದು.
ಯಾಕಂದ್ರ ಅಂತ ತಂಗಿದು ಅಲ್ಲ, ಹೌದಿಲ್ಲ?
ಅಲ್ಲ. ಹೌದ್.
ಇರ್ಲಿ, ಮಾತಾಡ್ಲಿ, ಗುರುಗಳು ದೊಡ್ಡವ್ರದಾರ.
ಎಷ್ಟೋ ಅಲ್ಲಿ ದೊಡ್ಡವ್ರದಾರ.
ಇರ್ಲಿ, ಎಡ್ಡು ಮೇಳ ಬಹಳ ವಿಚಾರ ಮಾಡಿ ಕೂಡ್ಸಿರಣ ಆತ್ಮೀಯ ಬಂಧುಗಳೇ.
ಏ ಕುಡ್ಸ್ಯಾರವ ಕುಡ್ಸ್ಯಾರ.
ಪರ್ಸು ಇವತ್ತ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳು ಆಗುತ್ತಾವ.
ಹ್ಮ್. ಏನಾಗ್ತಾವವ? ಏನು ಪುಕ್ಕಟ ಬಂದಿರವ ಲೋಪದೋಷ ಆಗಕ್ಕ?
ಯಾಕ
10-15 ಸಾವಿರ ರೂಪಾಯಿ ನಿಮ್ ಹೆಣ ಚಂದ ಮಾಡ್ಯಾರ ಅವ್ರ ಕಮಿಟಿ ಅವರು.
ಅಂದ್ರ ರೊಕ್ಕ ನನಗೆ ಅಟ್ಟೆ ಕೊಟ್ಟಾರನ?
ಹೇಳಿದಟ್ಟು ಮುಗಿಸಿರಿ ಭಂಡಾರ.
ಹಾ, ಅವ್ರ ರೊಕ್ಕ ಒಟ್ಟರಿಗೆ ಕೊಟ್ಟಾರೋ ನನಗ್ ಕೊಟ್ಟಾರೋ?
ಹ್ಮ್. ಮುಂದ್ ಹಾಡ್ಯಾರ ಹೆಣಕ್ ಬಿಡದಾರು.
ನಿನಗ್ ಕೊಟ್ಟಿಲ್ಲ,
ನಮಗೇನು ಫೋನ್ ಹಚ್ಚಿಲ್ಲ, ನಮಗ್ ಕೊಟ್ಟಿಲ್ಲ ಅವರು.
ಕರೆಕ್ಟ್ ಅದ.
ಹ್ಮ್.
ಇವತ್ತು ಬೆಳತನ ಕಾರ್ಯಕ್ರಮ ಮುಗಿಸಿ ನಾಳೆ ಮತ್ತೆ ಹಗಲು ಮುದ್ದೆಬಾಳ ಕಾರ್ಯಕ್ರಮ ಮುಗಿಸುದದ.
ಹ್ಮ್. ಮುಗಿಸ್ಕೊಂಡು
ಇವು ಎರಡು ಕಾರ್ಯಕ್ರಮ ಮಾಡಿದ ಪಗಾರ ಕೊಡು ಯಾಕತ್ ಒಟ್ಟ ನೀ ಕೇಳಬೇಡ, ಸುಮ್ಮ ಮನಿಗೆ ಹೋಗುದದ.
ಹಂಗಂಗಾಯ್ತು ಕಾಶ ಮನ್ಯಾ ನಾನು ಹ್ಯಾಂತ ಕೇಳ್ಯಾಳನಪ್ಪ.
ಮತ್ ಹಿಂಗೆ ಅದ.
ಹ್ಮ್.
ಎಲ್ಲಾರು ವ್ಯವಹಾರ ಇಲ್ಲಿಗೆ ಬಂದದ.
ಬಂದದೇವ ಬಂದದ.
ನೀವು ಹೆಂಡ್ರು ಗುಲಾಮಗಳಾಗ್ಲಕತ್ತೀರಿ.
ಹೌದು.
ಪರಸು, ಮಾನವರಾಗಿ ಹುಟ್ಟಿದ ಬಳಕ ಮೊದಲು ಗುರುವಿನ ಗುಲಾಮ ಆಗಬೇಕಾಗ್ಯದ, ಆ ನಂತರ ಹ್ಯಾಂತಿ ಗುಲಾಮ ಆಗಬೇಕಾಗ್ಯದ.
ಹ್ಮ್. ಗುರುವಿನ ಗುಲಾಮ ಆದ್ರ ಬರೀ ಆಶೀರ್ವಾದ ಅಂತ ಸಿಗ್ತೈತಿ ಓ ಕಾಶ್ಯ.
ಹ್ಯಾಂತಿ ಗುಲಾಮ ಆದ್ರ
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಡಜರಿ ಕಾಟ ಗಾದಿ ಮ್ಯಾಲ ಪಲ್ಸರ ಬೈಕ 2 ಲಕ್ಷ ರೂಪಾಯಿ ಮ್ಯಾಲ ಚೆಕ್ಕ ಇವೆಲ್ಲ ಸಿಗ್ತಾಯವ.
ಇವು ಎಲ್ಲಾ ಸಿಗ್ತಾವು. ಹಾ, ಇವು ಎಲ್ಲಾ ಸಿಗಬೇಕಾರ ಗುರು ಅನ್ನೋ ಬೇಕಾಗುತ್ತಾನ.
ಅಕ್ಕೋರ ಇವೆಲ್ಲ ಸಿಗ್ಬೇಕಾರ ಗುರು ಬೇಕಾಗಿಲ್ಲವ, ನಮ್ಮ ಅತ್ತೆ ಮಾವ ಬೇಕು ನಮಗ ಮೊದಲ.
ಆ ಇವೆಲ್ಲ ಸಿಗಬೇಕಾದ್ರ ನಿನಗೊಂದು ಮಾತು ಕೇಳ್ತೀನಿ.
ಹ್ಮ್ ಹ್ಮ್. ಏನವ ಅದು?
ಮಾನವರಾಗಿ ಹುಟ್ಟಿ ಬಂದಿದ್ದೇವೆ.
ಬಂದಿದ್ದೇವು.
ಈ ಮಾನವ ಜನ್ಮಕ್ಕ ಮುಕ್ತಿ ಆಗಬೇಕಾದ್ರ ಏನು ಗುರುವಿನಿಂದ ಮುಕ್ತಿ ಆಗ್ತದ, ಅತ್ತಿ ಮಾವನಿಂದ ಮುಕ್ತಿ ಆಗ್ತದೋ?
ಹಾ. ಜೋಲ್ ಹೋತ್ಲ ಯವ, ಗುರುವನ ಬೇಕ, ಗುರುಗಳು ಬೇಕು.
ಯಾರು ಬೇಕು? ಈ ಮಾನವ ಜನ್ಮಕ್ಕ ಮುಕ್ತಿ ಆಗ್ಬೇಕಾದ್ರ ಮೊದಲು ಗುರುವಿನ ಗುಲಾಮ ಆಗ್ಬೇಕಾಗ್ಯದ, ಹೌದಿಲ್ಲ?
ಹೌದು ಹೌದು ಹೌದ್.
ಇವತ್ತು ಎಡ್ಡು ಮೇಳಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪಣದ ಬಾಜು ಬತ್ತಿ ಒಪ್ಪಣ ಸ್ವೀಕಾರ ಮಾಡಿ ಒತ್ತೊಂಡತನ ಕಾರ್ಯಕ್ರಮ ಕೇಳಿ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕ
ಹೌದು ಹೌದು. ನಮ್ಮನ್ನ ಕಟ್ಟಿ ಕಳಿಸ್ತಿರುತ್ತೆ ತಿಳ್ಕೊಂಡು
ತುಂಬರದಿಂದ ಆಶೀರ್ವಾದ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಕಟ್ಟು ಕಳಿಸ್ತಿರ ತಿಳ್ಕೊಂಡು ಕೂಡಿದಿರಲಿ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಹೇಳಿ ಈಗ ಬಹಳ ಮಾತಾಡಿ ದೈವಕ್ಕೆ ಬೇಸರಗುವಂತ ವಿಶೇಷ ಇಲ್ಲ.
ಓಕೆ ಓಕೆ ಓಕೆ. ಇಲ್ಲವ ಇಲ್ಲ.
ಈಗಾಗಲೇ ನಮ್ಮ ಸರು ವಿಷಯಗಳನ್ನ ಬಹಳ ಚಂದ ಇಟ್ಟಾರ.
ಹಾ. ಇಟ್ಟು ಹೋಗ್ಯಾರವ. ಹೌದು.
ಯಾನ ವಿಷಯ ಇಟ್ಟಾರು?
ಏನ್ರವ ಅದು?
ಆ ಜಗತ್ತದೊಳಗ ಹಾಲು ಮತ್ತ ದೇವರ ಜಾತ್ರೆ ನಡ್ದದ.
ಜಗತ್ತದೊಳಗ ನಡ್ದದ.
ಆ ಹಾಲು ಮತ್ತ ಸಿದ್ಧರಿಗೆ ಏನು ಬೇಕು?
ಏನ್ ಬೇಕ್ರಿ?
ಭಂಡಾರನೂ ಬೇಕು, ಕಂಬಳಿನೂ ಬೇಕು.
ಬೇಕು.
ಹಾಲು ಮತ್ತು ಸಿದ್ರಿಗೆ ಭಂಡಾರ ಕಂಬಳಿ ಬೇಕು.
ಬೇಕು.
ಇದ್ರ ಒಳಗ ಭಂಡಾರ ಕಂಬಳಿ ವಿಷಯ ಅದ.
ಅದ.
ಯಾವಾದ ವಿಷಯಗಳನ್ನ ಎಡ್ಡು ಮೇಲಿನವ್ರು ಒಂದೊಂದು ಹಿಡ್ಕೊಂಡು ಬೆಳೆಸಬೇಕು ಅಂದ್ರೆ ನಮ್ಮ ಸರ್ ಗಂಟಿ ಸರು ಹಡಲಗೇರಿ ಮ್ಯಾಲಿನಿಂದ ಆ ನಮ್ಮ ಗಂಟಿ ಸರ್ಗೆ ಒಂದು ಸಾರಿ ನಮಸ್ಕಾರ ಹೇಳಿ ಆ ವಿಷಯಗಳನ್ನ ಹಿಡಿದದ.
ಹೇಳ್ಯಾರವ ಗುರುಜಿಯವರು. ಹೇಳುತ್ತಾ ಹೇಳುತ್ತಾ
ನಮ್ಮ ಸಾರು ವಿಷಯಗಳನ್ನ ಹಿಡೀರಂದಾಗ ಸರ್ ಕಲ್ಮೇಶ್ವರ್ ಹೇಳಿದ್ರು ಅವರು.
ಏನ್ ಹೇಳ್ತಾರವ ಅವರು?
ಆ ನಾನೇ ದೊಡ್ಡವಾಗಿ ಹಿಡಿದಷ್ಟು ಸರಳಲ್ಲ, ಅಷ್ಟು ಶೋಭೆ ತರುವಂತ ಮಾತಲ್ಲ.
ಇಲ್ಲ,
ತಂಗಿ ಯಾವಾಗ ಹಿಡ್ಕೊಂಡು ಬಿಡ್ತಾಳ, ಬಿಟ್ಟಂತ ವಿಷಯ ನನಗಿರ್ಲಿ ಅಂದ್ರ ಅವ್ರು.
ಹೇಳ್ಯಾರವ ಹೇಳ್ಯಾರ.
ಹೌದಿಲ್ಲ?
ಹೌದ್.
ಜಗತ್ತದೊಳಗ ಭಂಡಾರ ಕಂಬಳಿ, ಈ ಎಡ್ಡುಕ್ರೊಳಗ ಯಾವಾಗ ಹಿಡಿದದ?
ಕಂಬಳಿ, ಎರಡು ಹಿಡಿನಂತನೇವ ನಾವು.
ಅವರಿಗೆ
ಹಂಗ ಹಾಡಕಚ್ಚುನು ಅವ್ರನ್ನ.
ಹಂಗಲ್ಲ, ಒಂದ್ ವಿಷಯ ನಾವ್ ಹಿಡಿದದ, ಮತ್ತೊಂದ್ ವಿಷಯ ಅವ್ರಿಗೆ ಬಿಡುದ.
ಹೌದವ ಹೌದು.
ಜಗತ್ತದ ಒಳಗ ಕಂಬಳಿ ನಾ ಹಿಡಿದ್ನಂದ್ರ
ಭಂಡಾರ ಅವ್ರು ಬೆಳೆಸುದದ, ಹೌದು.
ಅವ್ರು ಬೆಳೆಸುದದ. ಆ ಭಂಡಾರ ನಾ ಹಿಡಿದ್ನಂದ್ರ
ಕಂಬಳಿ ಅವ್ರು ಬೆಳೆಸುದದ,
ಬೆಳೆಸುದದ. ಯಾವಾದಕ್ಕೂ ಕೇಳು ಮಾಡಿ ಮಾತಾಡೋದಲ್ಲ.
ಇಲ್ಲವ ಇಲ್ಲ, ಎರಡು ನಮ್ಮವೇ ಅದಾವು.
ಎಡ್ಡು ನಮ್ಮವೇ ಅದಾವ, ಯಾವಕ್ಕೂ ಬಟ್ಟ ಬರ್ಲಾರ್ದಂಗ ವಿಷಯಗಳನ್ನ ಮಾತಾಡೋದದ. ಆ ಕಂಬಳಿ ಮತ್ತು ಭಂಡಾರದೊಳಗ ನಮ್ಮ ಪಾಲ್ ಯಾವ್ದಿರ್ಲಿ?
ಯಾವ್ದಿರ್ಲವ?
ಜಗತ್ತದೊಳಗ ಕಂಬಳಿನೇ ಬಹಳ ಶ್ರೇಷ್ಠ ಅಂತ ನಮ್ಮ ವಾದ.
ಆದವ ಆದ.
ಕಂಬಳಿ ಎಲ್ಲಿ ಹುಟ್ಟ್ಯಾದ? ಮುಂದ ಕೈಲಾಸ ಬಿಟ್ಟು ಮರ್ತ ಲೋಕಕ್ಕೆ ಹೆಂಗ ಬಂದದ?
ಬಂದದ.
ಯಾರ್ಯಾರನ್ನ ಉದ್ಧಾರ ಮಾಡ್ಯದ, ಯಾರ್ಯಾರನ್ನ ಸಂಹಾರ ಮಾಡ್ಯದ ಅನ್ನುವಂತ ವಿಷಯ ಹೇಳುದದ.
ಮಾಡ್ಯದ ನಾವ್ ಹೇಳುದದ.
ಭಂಡಾರ ನಮ್ಮ ಸರ್ ಬೆಳೆಸುದದ. ಜಗತ್ತದೊಳಗ ಕಂಬಳಿ ಪವಾಡ ಏನೇನಾಗ್ಯದ?
ಹೌದು. ಏನೇನ್ ಆಗ್ಯದವ್ರಿವ?
ಕೈಲಾಸದೊಳಗ ಮೊಟ್ಟ ಮೊದಲಿಗೆ ಕಂಬಳಿ ಎಲ್ಲಿ ಹುಟ್ಟ್ಯದ?
ಯಾವಲ್ರಿವ ಅದು?
ಕೈಲಾಸದೊಳಗ ಋಷಿಗಳ ರೋಮದಿಂದ. ಋಷಿಗಳ ಯಾರ್ಯಾರು?
ಯಾರ್ಯಾರವ ಅವರು?
ಉಡುಕ ಋಷಿ, ವಾಯುಮುನಿ, ಅಗ್ನಿಮುನಿ.
ಹೌದ್.
ಈ ಮೂರು ಮಂದಿ ಋಷಿಗಳದಿಂದ, ಋಷಿಗಳ ರೋಮದಿಂದ ಕಂಬಳಿ ಹುಟ್ಟ್ಯಾದ.
ಹೌದು, ಹುಟ್ಟ್ಯಾದವ ಹುಟ್ಟ್ಯಾದ.
ಕಂಬಳಿ ಹುಟ್ಟಿ ಬತ್ತು ಮೊಟ್ಟ ಮೊದಲಿಗೆ ಚಾಜಕ ಯಾವಾಗ ತಗೊಂಡಾರಪ್ಪ ಅಂದ್ರೆ ಶಿವನ ಲಗ್ನದೊಳಗ ಚಾಜಕ ಕಂಬಳಿ ಮೊಟ್ಟ ಮೊದಲಿಗೆ ತಗೊಂಡಾರ.
ಹೌದ್ ಹೌದವ ಹೌದು.
ಮೊಟ್ಟ ಮೊದಲಿಗೆ ಕಂಬಳಿ ಚಾಜಕ ತಗೊಂಡ್ರು. ಅದಕ್ಕ ಹೇಳ್ಯಾರ ಪರ್ಸು,
ಏನ್ ಹೇಳ್ತಾರವ ಅವರು?
ಕಂಬಳಿ ಜೀವಂತ ಪೀಠ ಅದ.
ಹೌದ್ ಹೌದು.
ಏನು?
ಕಂಬಳಿ ಜೀವಂತ ಪೀಠ ಅದ.
ಕಂಬಳಿ ಜೀವಂತ ಪೀಠದ, ಭಂಡಾರ ಹಂಗಲ್ಲ.
ಇಲ್ಲ.
ಕೈಲಾಸದೊಳಗ ಮೊಟ್ಟ ಮೊದಲಿಗೆ ಕಂಬಳಿ ಹುಟ್ಟ್ಯಾವ. ಶಿವನ ಲಗ್ನದೊಳಗ ಚಾಜಕ ತಗೊಂಡಾರ. ಕಂಬಳಿ ಜೀವಂತ ಪೀಠ ಅದ.
ಅದವ ಅದ.
ಮುಂದ ಕಂಬಳಿ ಏನೇನ ಪವಾಡ ಆಗ್ಯದ, ಕಂಬಳಿ ಎಲ್ಲೆಲ್ಲಿ ಮಳಿ ಕರ್ದಾದ, ಏನೇನ ಪವಾಡಗಳನ್ನ ಮಾಡಿದನು ಮುಂದಿನ ಸಂದಿನ ಒಳಗ
ಕರ್ದದ, ಪ್ರತಿಪಾದನೆ ಮಾಡುದದ,
ದೃಷ್ಟಾಂತ ಕೊಟ್ಕೋತ ಹೋಗುದದ.
ಹೋಗುದದವ ಹೋಗುದದ.
ಈಗ ಬಹಳ ಮಾತಾಡ ದೈವಕ್ಕೆ ಬ್ಯಾಸರ ಹೋಗುವಂತ ವಿಶೇಷ ಇಲ್ಲ.
ಇಲ್ಲವ ಇಲ್ಲ.
ಮುಂದಿನ ಸಂದಿಗೆ ಅರಬಟ ಕಲಾವಂತರು ಹೆಂಗ ಬರ್ತಾರ ಬರ್ಲಿ,
ಹಾ, ಗುರುಜಿ ಅವರು ನೋಡ್ಕೊಂಡು ಮಾತಾಡು ಅಂತ ಹೇಳಿ.
ಯಾವ ವಿಷಯ ಮುರಿದು ಮಾತಾಡ್ತಾರ ಮಾತಾಡ್ಲಿ, ಅವ್ರು ಎಷ್ಟು ಮಂದಿ ಹಾಡ್ಲಕತ್ತಾರ, ಎಷ್ಟು ಮಂದಿ ಮಾತಾಡ್ಲಕತ್ತಾರ ನಿಮಗೆಲ್ಲ ಗೊತ್ತದ.
ಮಾತಾಡ್ಲವ ಮಾತಾಡ್ಲಿ. ಹಾ, ಏ ಗೊತ್ತದವ ಗೊತ್ತದ.
ಹೌದಿಲ್ಲ?
ಹೌದ್.
ಅವ್ರ ಮುಂದಿನ ಸಂದಿಗೆ ಬರೇ ಇಬ್ರಿ ಎದ್ ನಿಂತ ಹಾಡ್ಲಕತ್ತಾರ, ಮುಂದಿನ ಸಂದಿಗೆ ಅಷ್ಟ್ರು ಮಂದಿ ಎದ್ದು ನಿಂತ್ರು ನಾ ಅಂಜೋಕೆಲ್ಲ.
ಹಾ ಹಾ, ನಿಮ್ಮ ಅಣ್ಣ ಅದ, ನೀ ಯಾಕೆ ಅನ್ಸ್ತೀರಿ? ನಾವ್ ಅನ್ಸ್ಬೇಕು.
ಈಗ ಅನ್ನ ಅದಾನಂದ್ರ ಸ್ವತಃ ಮಾಡಿ ಮಾತಾಡೋದದ, ಮತ್ತೊಬ್ಬರಿಗೆ ನಾವು ಮಾತಾಡೋರಲ್ಲ.
ಹೌದು.
ಇರ್ಲಿ, ಆ ಮತ್ತ ಮುಂದೆ ನೋಡ್ಕೊಂಡು ಮಾತಾಡೋದದ.
ಹಾ, ಅದೇವ ಅದ.
ಈಗ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ನಾಲ್ಕೇ ನೋಕಿ ಕ್ಯಾಲಿ ಹಾಡಿ
ಆ ಸರ್ಜೋಡಿ ಕಲಾವಿದರಿಗೆ ಪಾಳೆ ಕೊಡು.
ಓಕೆ.